The Rise of Ashoka ನಾನು ಹೇಳಿದ್ದೆ, ಈ ಹಿಂದೆ ಒಂದು ಅಪ್ಡೇಟ್ ಕೊಟ್ಟಿದ್ದೆ, ಈಗ ಆಲ್ರೆಡಿ ಲಾಸ್ಟ್ ಡೇ shooting ಮಾಡ್ತಾ ಇದೀವಿ ಅಂತ. ಈಗ ಕಡೆಯ ಹಂತದಲ್ಲಿ ಇದ್ದೀವಿ. ಕಡೆಯ ಹಂತದಲ್ಲಿ ಚಾಮರಾಜನಗರದಲ್ಲಿ ಹದಿನೈದು ದಿವಸ ಚಿತ್ರೀಕರಣ ಮಾಡಿದ್ವಿ, ಅದು ಮುಗೀತು. ಅದು ಮುಗಿಸಿ ಈಗ ಇನ್ನೊಂದು ಹದಿನೈದು ದಿವಸ ಚಿತ್ರೀಕರಣ ಬೆಂಗಳೂರಿನ ಸುತ್ತಮುತ್ತ ಈಗ ಚನ್ನಪಟ್ಟಣದಲ್ಲಿ ಮಾಡ್ತಾ ಇದೀವಿ. ಅದ್ರ ಎಲ್ಲ ಹಳ್ಳಿಗಳಲ್ಲೇ ಮಾಡ್ತಾ ಇದೀವಿ. ರಾವ್ಗೋಡ್ಲಿದೆ ಅಂಡ್ ದೊಡ್ಡಬಳ್ಳಾಪುರ ಇದೆ ಅಂಡ್ ಸಾಂಗ್ shooting ಇದೆ. ಇನ್ನ ಸಪ್ತಮಿ ಅವ್ರದ್ದು ನಂದು ಬ್ಯಾಲೆನ್ಸ್ ಇದೆ. ಇವತ್ತು ಮಾಡ್ತಾ ಇರೋ ಹಾಡು ಮಾದೇವ ಹಾಡು. ಮಾದೇವನ ಮೇಲೆ ಇಡೀ ಊರು ಸೇರಿಕೊಂಡು ಸೆಲೆಬ್ರೇಟ್ ಮಾಡುವಂತ ಅಂಡ್ ಒಂದು ಏನೋ ಒಂದು ಭಕ್ತಿ ಜೊತೆಗೆ ಒಂದು ಫಿಲಾಸಫಿಕಲ್ ಆಗಿ ಎಲ್ಲವೂ ನೀನೇ ಅಂತ ಹೇಳುವಂತ ಒಂದು ಹಾಡನ್ನ ನಾವು ಶೂಟ್ ಮಾಡ್ತಾ ಇದೀವಿ. ನೀವೆಲ್ಲ ನೋಡ್ತಾ ಇದ್ದೀರಾ ಹೇಗ್ ಬರ್ತಾ ಇದೆ ಅಂತ. ತುಂಬಾ ಅದ್ಭುತವಾಗಿ ಬರ್ತಾ ಇದೆ. ಇಲ್ಲಿ ಏನೋ ಒಂದು ಐನೂರಿಂದ ಆರ್ನೂರು ಜನ ಇದೀವಿ ಒಟ್ಟಿಗೆ ಈ ಸಾಂಗ್ಗೆ. ಅದೇ ಒಂಥರ ಆ, ಖುಷಿ ವಿಷಯ. ಅಂಡ್ ಎಲ್ಲ ಆರ್ಟಿಸ್ಟ್ಗಳು ಇವತ್ತಿದ್ದೀವಿ. ಅಂಡ್ ಎರಡನೇದಾಗಿ ಆ ನಮ್ಮ ಸೆಟ್ಗೆ ಏನೋ ಸಪ್ತಮಿ ಅವ್ರಿಗೆ ಹೊಸದಾಗಿ welcome ಮಾಡೋಣ. Because ಹದಿನೈದು ದಿವಸ ಆಲ್ರೆಡಿ ಕೆಲಸ ಮಾಡಿದಾರೆ ನಮ್ಮ ಜೊತೆಗೆ The Rise of ಅಶೋಕದಲ್ಲಿ. But ಇವತ್ತು ನಿಮ್ಗೆಲ್ಲ ಅಫಿಷಿಯಲ್ ಆಗಿ ಪರಿಚಯ ಮಾಡಿಸ್ತಾ ಇದೀವಿ. ಅಂಬಿಕಾನ, ಸಪ್ತಮಿನಲ್ಲ, ಸಪ್ತಮಿ ಅಂಬಿಕಾನ ಪರಿಚಯ ಮಾಡಿಸ್ತಾ ಇದೀವಿ. ಅಂಡ್ ಸುರೇಶ್ ಸರ್ ಇದಾರೆ, ನಮ್ಮ ಅಪ್ಪನ ಪಾತ್ರ ಮಾಡಿದ್ದಾರೆ. ಅಂಡ್ ಮನು ಶೆಟ್ಗರ್ ಡೈರೆಕ್ಟ್ ಮಾಡ್ತಿದ್ದಾರೆ. ಅಂಡ್ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರು ಇದಾರೆ, ಅವರು ಒಂದು ಅದ್ಭುತವಾದ ಪಾತ್ರ ಮಾಡ್ತಿದ್ದಾರೆ. ಯಶ್ ಶೆಟ್ಟಿ ಇದಾರೆ, ಅವನು ನೆಗೆಟಿವ್ ಕ್ಯಾರೆಕ್ಟರ್ ಮಾಡ್ತಿದ್ದಾನೆ. ಅಂಡ್ ಅದಾದ್ಮೇಲೆ ಲವಿತ್ ಅವರು ನಮ್ಮ ಡಿ ಒ ಪಿ ಅಂಡ್ ಪೂರ್ಣಚಂದ್ರ ಇಲ್ಲೇ ಇದಾರೆ, ಮ್ಯೂಸಿಕ್ ಡೈರೆಕ್ಟರ್. ಅವರೆಲ್ಲರೂ ನಿಮ್ ಜೊತೆ ಮಾತಾಡ್ತಾರೆ. ಇದೊಂದು ಫಾರ್ಮಲ್ ಆದಲ್ಲ, ಒಂಥರ ಇನ್ಫಾರ್ಮಲ್ ಆದ ಒಂದು ಪ್ರೆಸ್ ಮೀಟ್ ಇದು ಸಣ್ಣದಾಗಿ. ವಿಶೇಷ ಏನಂತಂದ್ರೆ ಸೆವೆಂಟೀಸ್ ಅಲ್ಲಿ ನಡೆಯುವಂತ ಕಥೆ ಇದು. ಅಶೋಕ ಮೈಸೂರು ಭಾಗದ ನಂಜನಗೂಡು ಸುತ್ತಮುತ್ತ ನಡೆಯುವಂತ ಒಂದು ಸಮುದಾಯದ ಹೋರಾಟದ ಕತೆ. ಸಿಂಪಲ್ ಆದ ಒಬ್ಬ ಹುಡುಗ ಹೇಗೆ ಇಡೀ ಸಮುದಾಯನ ಬಚಾವ್ ಮಾಡ್ತಾನೆ ಅನ್ನೋದಷ್ಟೇ ಈ ಸಿನಿಮಾದ ಕತೆ. ಇದನ್ನ ಯಾವ ರೀತಿ ನಾವು ವಿಶೇಷವಾಗಿ ಸಿನಿಮ್ಯಾಟಿಕ್ ಆಗಿ ಎಷ್ಟು ಅದ್ಭುತವಾಗಿ ಹೇಳ್ತೀವಿ, ಎಮೋಷನ್ಸ್ ನ, ಅಪ್ಪ ಮಗನ ಸಂಬಂಧನ, ಲವ್ ಸ್ಟೋರಿನ ಅಂಡ್ ಇಡೀ ಊರವ್ರ ಜೊತೆ ಸಂಬಂಧನ ಯಾವ ತರ ಕಟ್ಕೊಡ್ತೀವಿ ಅನ್ನೋದೇ ಒಟ್ಟು ಕಥಾನಕ. ಇದ್ರ ಶೇಡ್ ಹೇಳ್ಬೇಕು ಅಂತಂದ್ರೆ ನಿಮ್ಗೆ ಈ ಕನ್ನಡದಲ್ಲಿ ಯಾವ್ದನ್ನು ನಾನು ಕಂಪೇರ್ ಮಾಡಕ್ ಆಗಲ್ಲ. ಕಂಪೇರ್ ಮಾಡಕ್ ಆಗಲ್ಲ ಅಂದ್ರೆ ಆ ಲೆವೆಲ್ ಸಿನಿಮಾ ಅಂತಲ್ಲ, ಅಂದ್ರೆ ಒಂಥರ ನಿಮ್ಗೆ ಏನು ಆ ಎಪ್ಪತ್ತರ ದಶಕಕ್ಕೆ ವಾಪಸ್ ಕರ್ಕೊಂಡು ಹೋಗ್ತೀನಿ ಆ ತರ ಸಿನಿಮಾ ಇದು. ಅಂಡ್ ಏನೋ ನಿಮ್ಮೆಲ್ಲರ ಪ್ರೀತಿ ಇರ್ಲಿ. ಆದಷ್ಟು ಬೇಗ ಸಿನಿಮಾ ಮುಗಿಸಿ ನಾವು ತೆರೆ ಮೇಲೆ ಬರ್ತೀವಿ. ಇವತ್ತು ನಡೀತಾ ಇರೋ ಹಾಡು ಏನೋ ಹೇಳೋ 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 ಮಾದೇವಾ, ಕೇಳೋ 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 ಮಾದೇವ, ರಾಗಿ ಬೀಸೋ ಕಲ್ಲು ನೀನೆ, ಬೀಸೋ ಗಾಳಿ ಸದ್ದು ನೀನೆ, ಮೇಲಿಲ್ಲ ಕೀಳಿಲ್ಲ ನೀನೇ, ಕಷ್ಟ ಸುಖಕ್ಕೆಲ್ಲ ನೀನೆ ಅಂತ ಒಂದು ಮೆಟಾಫರ್ ಆಗಿ ಹೇಳ್ತಾ ಹೋಗುವಂತ ಹಾಡಿದು. ಅದ್ರಲ್ಲಿ ಒಂದು ಲೈನ್ ಬರುತ್ತೆ, ಬ್ಯೂಟಿಫುಲ್ ಲೈನ್. ಇನ್ನೊಂದು ಸಿದ್ದಯ್ಯ ಸ್ವಾಮಿನಲ್ಲೂ ಬಳಸಿದೀವಿ ನಾವು. ಈ ಫೋಕ್ ಹಾಡುಗಳು ಮತ್ತೆ ಈ ಸಾಹಿತ್ಯ ಎಲ್ಲವನ್ನು ಇಟ್ಕೊಂಡು ಆ ಎಪ್ಪತ್ತರ ದಶಕ ಆ ಭಾಷೆ ಆಗ್ಬೋದು, ಆ ವೇಷ ಆಗ್ಬೋದು, ಆ ಊರಾಗ್ಬೋದು, ಅಂಡ್ ಜಾಗ ಆಗ್ಬೋದು, ಕ್ಯಾರೆಕ್ಟರ್ಗಳಾಗ್ಬೋದು, ಎಲ್ಲವನ್ನೂ ಎಪ್ಪತ್ತರ ದಶಕ ಕರ್ಕೊಂಡು ಹೋಗುವಂತ ಚಾಲೆಂಜ್ ಇತ್ತು ನಮ್ಗೆ. ನೂರಾರು ದಿವಸಗಳ ಚಿತ್ರೀಕರಣ ಮುಗಿಸಿ ಈಗ ಕಡೆ ಹಂತಕ್ಕೆ ಬಂದಿದ್ದೀವಿ. ನಿಮ್ಮೆಲ್ಲರ ವಿಶೇಷ ನಮ್ಮಲ್ಲಿರ್ಲಿ. ಸಪ್ತಮಿ ಮಾಡ್ತಾರೆ. Thank you.
ಅವ್ರ ಆಸೆ ಏನಿತ್ತು ಆಸೆ ಏನಿತ್ತು ಅವ್ರಿಗೆ ಅಂತಂದ್ರೆ, ಈ ಸಿನಿಮಾದ ಹೆಸರು ಅಶೋಕ ಬ್ಲೇಡ್ ಬೇಡ, the rise of Ashoka ಮಾಡೋಣ ಅಂತ ಅವರೇ ಚೇಂಜ್ ಮಾಡಿದ್ದನ್ನ ಅವ್ರ ಆಸೆ ಪ್ರಕಾರನೇ ಮಾಡ್ತಾ ಇದೀವಿ. ಅಂಡ್ ಕತೆ ಬಂದು ಟಿ ಕೆ ದಯಾನಂದ್ ಅವ್ರದ್ದು. Excellent story. ಆ ಸ್ಟೋರಿಗೋಸ್ಕರನೇ ಈ ಸಿನಿಮಾ ಉಟ್ಕೊಂಡಿದ್ದು. ಆಮೇಲೆ ನಾನು ಕ್ಯಾರೆಕ್ಟರ್ ಮಾಡ್ಬೇಕು ಅಂತ ಆಸೆ ಪಟ್ಟಿದ್ದೆ ಆ ಸ್ಟೋರಿಗೋಸ್ಕರನೇ. ಒಂದು ಹಿಸ್ಟಾರಿಕಲ್, ಒಂದು ಪೀರಿಯಾಡಿಕ್ ಆ ಇದಕ್ಕೆ ಕರ್ಕೊಂಡು ಹೋಗೋದಕ್ಕೆ ಒಂದು ನನಗೊಂದು ಆಸೆ ಇತ್ತು, ಎಲ್ಲರನ್ನು ಕರ್ಕೊಂಡು ಹೋಗ್ಬೇಕು ಅಂತ ಒಂದು ದೊಡ್ಡ ಜರ್ನಿಗೆ. ಅಂಡ್ ಮನು ಶೆಟ್ಗಾರ್ ಆ ಉಳಿದಂತ ಭಾಗವನ್ನ ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಅಂಡ್ ಬಾಕಿ ಎಲ್ಲ ದೊಡ್ಡ ತಾಳ ತಾರಾ ಬಳಗ, ದೊಡ್ಡ ತಾರಾ ಬಳಗ ಇದೆ. ಇನ್ನೂ ನಾವು ರಿವೀಲ್ ಮಾಡಿರೋದು ಜಸ್ಟ್ ಇಷ್ಟೇ ಕ್ಯಾರೆಕ್ಟರ್ಗಳನ್ನ. ಇನ್ನ ತುಂಬಾ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಸಿನಿಮಾದಲ್ಲಿದ್ದಾರೆ. ಸರ್ಪ್ರೈಸ್ ಆಗಿ ಒಂದೊಂದೇ ಎಲಿಮೆಂಟ್ಗಳನ್ನ ಆಚೆ ಬಿಡ್ತಾ ಬರ್ತೀವಿ. Thank you.
Sir, ಅವ್ರ ಈ ಕಡೆ ಬರ್ಲಿ ಸರ್.
ಅಲ್ಲ, ಪಾತ್ರ ಅಂದ್ರೆ ಈಗ ಏನ್ ನೋಡ್ತಾ ಇದ್ರ ನೀವು, ಇವನು ಅಶೋಕ ಒಬ್ಬ ಹಳ್ಳಿಯ ಸಾಮಾನ್ಯ ಹುಡುಗ. ಎಲ್ರ ಆಸೆ ಅಂತ ಏನೋ ಅಪ್ಪ ಎಲ್ಲ ತಂದೆ ತಾಯಿ ತಂದೆಗಳ ತಂದೆ ತಾಯಿ ಆಸೆ ಇರುವಂತ, ಕನಸಿರುವಂತ ಆ ಒಂದು ಪುಟ್ಟ ಫ್ಯಾಮಿಲಿಯ ಹುಡುಗ ಇವನು. ಕಾಮನ್ ಮ್ಯಾನ್, ಸಣ್ಣ ಹುಡುಗ. ಅವ್ನು ಬೆಳೀತಾ ಹೋಗ್ತಾನೆ. ಅವ್ನ ಕ್ಯಾರೆಕ್ಟರ್ ಎಲಿವೇಶನ್ ಹೇಗಾಗುತ್ತೆ, ಅದೇ ಕತೆ. Yes, thank you.
ಅವ್ರ ಈ ಕಡೆ ಬರ್ಲಿ.
ಹಾಯ್, ಎಲ್ರಿಗೂ ನಮಸ್ಕಾರ. Thank you ಎಲ್ರು ಬಂದಿದ್ದಕ್ಕೆ ಶೂಟಿಂಗ್ಗೆ. ಅಂಡ್ ತುಂಬಾ ಖುಷಿ ಆಗ್ತಾ ಇದೆ to be a part of The Rise of Ashoka cinema. So ಆಗ್ಲೇ ಹೇಳಿದ್ರು, ಅಂಬಿಕಾ ಅನ್ನೋ ಒಂದು ಪಾತ್ರ, ಪಾತ್ರದ ಹೆಸರು ಹೂ ಮಾರುವಂತ ಹುಡುಗಿ, ಅವಳದೇ ಆದಂತ ಒಂದು ಜಗತ್ತು, ಅಪ್ಪ, ಅವಳು. ಸೊ ಅದ್ರ ಜೊತೆ, ಹಾ, ಅಂದ್ರೆ ಅಂಬಿಕಾ ಅವರ ಅಪ್ಪ ಅಂಡ್ ಅವಳದೇ ಆದಂತ ಒಂದು ಲೈಫ್ ಅಂಡ್ ಜರ್ನಿ.
ಅವಳ ಅಪ್ಪ ಅಲ್ಲ.
ಸೊ ಅದ್ರ ಜೊತೆ ಹೌ ಅಂದ್ರೆ ಹೇಗೆ ಅಶೋಕ ಅಲ್ಲಿ ಸಿಕ್ಕಿ ಅದ್ what happens next ಅಂತ ಅದ್ ಮುಂದಿನ ಕತೆ. But thank you, thank you so much.
ಚೆಂಡು ಹೂವ ಮಚ್ಚ.
ಅದು ಸಿನಿಮಾದಲ್ಲಿ.